ವಾರ್ಷಿಕೋತ್ಸವನ ಆಚರಿಸ್ತಾ ಇರೋದು ಎಲ್ಲರಿಗೂ ಸಂತೋಷ ಕೊಡುವಂಥ ವಿಚಾರ. DVG ಅವರ ಒಂದು ಕಗ್ಗ ಇದೆ, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿವಾಕ್ಯದೊಡನೆ ಕಲೆ ವಿಜ್ಞಾನ ಮೇಳವಿಸಿ ಜಸವು ಜನಜೀವನಕ್ಕೆ ಮಂಕುತಿಮ್ಮ ಅಂತೇಳಿ. ಅಂದರೆ ಇವತ್ತು ನಮ್ಮೆಲ್ಲ ಸಣ್ಣ ಮಕ್ಕಳು ನಮ್ಮ ಮಾರ್ಗದರ್ಶನದಲ್ಲಿ ಒಂದು ಒಳ್ಳೆ ಪ್ರೋಗ್ರಾಮ್ ಕೊಡೋರಿದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮೂಲಕ ಅವ್ರನ್ನ ಪ್ರೋತ್ಸಾಹಿಸಿ. Thank you. ಇವಾಗ ಕಾರ್ಯಕ್ರಮವನ್ನು ಶುರು ಮಾಡೋಣ.
ಎಲ್ರಿಗೂ ನಮಸ್ಕಾರ. ಎಲ್ಲ ಸೇರಿದ್ದಕ್ಕೆ ಧನ್ಯವಾದಗಳು. ಸೊ ಜಾಸ್ತಿ ಟೈಮ್ ತೊಗೊಳಲ್ಲ. ತುಂಬ thanks. Shobha ಅವರು ಮತ್ತು ಕನ್ನಡ ಕಲಿ ಟೀಚರ್ಸ್ ಅವರೆಲ್ಲ ಅರೇಂಜ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ ನೋಡಿ ಇನಿಷಿಯೇಟಿವ್ ತೊಗೊಂಡಿದ್ದಕ್ಕೆ. ಸೊ ಜಾಸ್ತಿ ಹೊತ್ತು ತೊಗೊಳ್ಳದೆ ಮೇಡಮ್ ನೀವು ಹೇಳಿ.
ಇವಾಗ MC ಮಾಡೋರು ಅದಿತಿ ಮತ್ತು ಸ್ನಿಗ್ಧ ಅವರು ಎಲ್ಲ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ದಯವಿಟ್ಟು ಏನೇ ತಪ್ಪಾಗಿದ್ರು, ಯಾಕಂದರೆ ಈ ಕಾರ್ಯಕ್ರಮದಲ್ಲಿ ನಾವು ಯಾವತ್ತೂ ಅದೇ ಫೇಸ್ ಟು ಫೇಸ್ ಮೀಟಾಗಿ ಅದನ್ನು ನಾವು ಪ್ರಾಕ್ಟೀಸ್ ಮಾಡಿಲ್ಲ, ಎಲ್ಲರೂ ಆನ್ಲೈನಲ್ಲೇ ಪ್ರಾಕ್ಟೀಸ್ ಮಾಡಿದ್ದಾರೆ. ಸಣ್ಣ ಪುಟ್ಟ ತಪ್ಪುಗಳಾಗ್ಬೋದು, ಅದನ್ನು ಕೂಡ ಚಪ್ಪಾಳೆ ಮೂಲಕ ನೀವು ಪ್ರೋತ್ಸಾಹ ಮಾಡ್ತೀರಾ ಅಂತ ಅನ್ಕೊಂತೀನಿ.
ಎಲ್ಲರಿಗೂ ನಮಸ್ಕಾರ.
ಎಲ್ಲಾದರೂ ಇರು, ಎಂತಾದರೂ ಇರು,
ಎಂದೆಂದಿಗೂ ನೀ ಕನ್ನಡವಾಗಿರು.
ಕುವೆಂಪು ಅವರ ಈ ಸಾಲಿನೊಂದಿಗೆ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
2020ರಲ್ಲಿ ಪ್ರಾರಂಭವಾದ Rhein-Main Kannada Sangha Kannada Kali ಇಂದು 5ನೇ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿರುವುದು ನಮ್ಮೆಲ್ಲರಿಗೂ ಸಂತೋಷ ಹಾಗೂ ಹೆಮ್ಮೆಯ ವಿಷಯ.
ಹೇ ಸ್ನಿಗ್ಧ, ನಿನಗೆ ಗೊತ್ತಾ, ಇವತ್ತು ಕನ್ನಡ ಕಲಿಯ ನಮ್ಮ ಸ್ನೇಹಿತರು ಹಾಡು, ನೃತ್ಯ, ಫ್ಯಾನ್ಸಿ ಡ್ರೆಸ್, ಏಕಪಾತ್ರಾಭಿನಯ ಮಾಡೋಕೆ ಭರ್ಜರಿಯಾಗಿ ರೆಡಿಯಾಗಿದ್ದಾರೆ.
ಹೌದು, ಹಾಗಾದ್ರೆ ಯಾರ್ಯಾರು ಏನೇನ್ ಮಾಡ್ತಾರೆ ಅಂತ ನೋಡ್ಕೊಂಡ್ ಬರೋಣವಾ?
ಖಂಡಿತ. ನಾವು ಏನೇ ಕೆಲಸ ಮಾಡಿದರೂ ಮೊದಲು ಗಣೇಶನನ್ನೇ ಪ್ರಾರ್ಥಿಸೋದು ಅಲ್ವಾ? ಪ್ರಾರ್ಥನೆ ಹಾಡೋಕ್ಕೆ ಯಾರೋ ಬರ್ತಿದ್ದಾರೆ, ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ.
ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ, ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ,
ವಿದ್ಯೆಯ ನೀಡು ಶ್ರೀವರದಾಯಕ, ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ, ವಿದ್ಯೆಯ ನೀಡು ಶ್ರೀವರದಾಯಕ. ಚರಣ ಕಮಲ ನಿನ್ನ ಪೂಜಿಪೆ ಅನುದಿನ, ಚರಣ ಕಮಲ ನಿನ್ನ ಪೂಜಿಪೆ ಅನುದಿನ, ಪಾವನಗೊಳಿಸು ಶ್ರೀ ಶಾಂತಿಧಾಮ, ಪಾವನಗೊಳಿಸು ಈ ಶಾಂತಿಧಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ. ಗಂಗಾಧರ ಸುತ ಚಂದ್ರ ಸುಧಾರಕ, ಗಂಗಾಧರ ಸುತ ಚಂದ್ರ ಸುಧಾರಕ, ಮಂಗಳಗೊಳಿಸು ಶ್ರೀ ಶುಭಕಾರಕ. ಗಂಗಾಧರ ಸುತ ಚಂದ್ರ ಸುಧಾರಕ, ಮಂಗಳಗೊಳಿಸು ಶ್ರೀ ಶುಭಕಾರಕ. ಭವಸಾಗರವನು ದಾಟಲು ಅನುದಿನ, ಭವಸಾಗರವನು ದಾಟಲು ಅನುದಿನ, ಸಾಧನವೇ ತವ ತಾರಕ ನಾಮ, ಸಾಧನವೇ ತವ ತಾರಕ ನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ, ಪ್ರಥಮ ಪ್ರಣಾಮ, ಪ್ರಥಮ ಪ್ರಣಾಮ.